ಕೊಟ್ಟಿದೆ, ನಮ್ಮ ಜವಾಬ್ದಾರಿಗಳೇನು, ನಮ್ಮ ಕರ್ತವ್ಯಗಳೇನು ತಿಳ್ಕೊಂಡಿಲ್ಲ. ಬೆಳಗ್ಗೆ ಎದ್ರೆ ಇವನ್ ಬಗ್ಗೆ ಬೈಯೋದು, ಅವನ ಬಗ್ಗೆ ಬೈಯೋದು, ನಾನೇ ಸರ್ವೋತ್ತಮ ಅಂತ ನಾವೇ ಘೋಷಣೆ, ನಾವೇ ಸ್ವಯಂ ಘೋಷಿತ ನಾಯಕರು ನಾವೇ. ನೀವು ಯಾವುದೇ ಲೈಬ್ರರಿಗೆ ಹೋಗಿ ಕೂತ್ಕೊಂಡು ಬೇಕಾದ್ರೆ ಸಂವಿಧಾನಗಳನ್ನ ಓದಿ. ಯಾವುದೇ ದೇಶದ ಸಂವಿಧಾನ ನಮ್ಮ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ನಾಗರಿಕರಿಗೆ ಹಕ್ಕುಗಳನ್ನ ಇನ್ಯಾವ ದೇಶದಲ್ಲೂ ಕೊಟ್ಟಿಲ್ಲ. ಯಾವುದೇ ದೇಶದ ಸಂವಿಧಾನದಲ್ಲಿ ಅಲ್ಲಿನ ಆಡಳಿತ ವ್ಯವಸ್ಥೆಗಳ ಬಗ್ಗೆ ಹೇಳಿದೆ. ಆದರೆ ನಮ್ಮ ದೇಶದ ಸಂವಿಧಾನ ಮಾತ್ರ ಫಸ್ಟ್ ಚಾಪ್ಟ್ರೇ ಫಂಡಮೆಂಟಲ್ ರೈಟ್ಸು, ಈ ನಾಗರಿಕನ ಮೂಲಭೂತ ಹಕ್ಕುಗಳೇನೇನು ಅಂತ ಡಿಕ್ಲೇರ್ ಮಾಡಿದೆ. ಅಂಥ ಸಂವಿಧಾನ ಕೊಟ್ಟರು ಅದನ್ನು ಸದ್ಬಳಕೆ, ಅದನ್ನು ನಾವು ಪಡಿಲಿಕ್ಕೆ ನಾವು ಯಾವ ಜ್ಞಾನನೂ ಬೆಳೆಸ್ಕೊಳ್ಳಿಲ್ಲ, ಯಾವ ಹೋರಾಟಗಳು ಮಾಡಲಿಲ್ಲ. ಸ್ವಾತಂತ್ರ್ಯ ಸಂಗ್ರಾಮ ಚಳವಳಿಗಳು ಬಿಟ್ಟರೆ ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ನಡೆದಂಥದ್ದು ಮತ್ಯಾವ ಚಳವಳಿ? ನಮ್ಮ ಸಿದ್ದರಾಮಯ್ಯನಾದಿಯಾಗಿ ಹೋರಾಟಗಾರರಪ್ಪ. 2 ಕೋಟಿ 87 ಲಕ್ಷ ಜನಸಂಖ್ಯೆ ಅವ್ರದ್ದು, 2 ಕೋಟಿ 87 ಲಕ್ಷ ಜನಸಂಖ್ಯೆ OBCನವರು. ಯಾರ್ದೋ ಒಕ್ಕಲಿಗರು ಲಿಂಗಾಯತರು ಬಿಟ್ಟು ನಿಮ್ಮದು, ನಿಮ್ಮ ಪಕ್ಕದಲ್ಲಿರೋರ್ದು, ಸಣ್ಣ ಪುಟ್ಟವ್ರದ್ದು
ಎಷ್ಟು ಜನ MLA?
28 ಜನ. 2 ಕೋಟಿ 87 ಲಕ್ಷಕ್ಕೆ ಸಿದ್ದರಾಮಯ್ಯನಾದಿಯಾಗಿ ಸೇರಿಕೊಂಡು 28 ಜನ. ಅರಸೋರ್ದು ತ್ಯಾಗ, ಗೋಪಾಲ್ ಗೌಡ್ರದ್ದು ಅಥವಾ ಬಂಗಾರಪ್ಪರದ್ದು ಯಾವ ಯುದ್ಧಗಳೂ ನಮ್ಮ ಫಲ ಶಾಸನಸಭೆಗೂ ಕ್ಯಾಬಿನೆಟ್ನಲ್ಲೂ ಇಲ್ಲಪ್ಪ. ಅದು ಬಿಡಿ, ಹೋಗ್ಲಿ. ಆಸ್ತಿನಾದ್ರೂ ನಾವು ಮಾಡ್ಕೊಂಡಿದ್ದೀವಿ ಅಂದರೆ ಇವತ್ತೆಲ್ಲ RTCಗಳು ಅಥವಾ ಖಾತಾಗಳು ನಾವು ಕಂಪ್ಯೂಟರೈಸ್ ಮಾಡಿದ್ದೀವಿ. 80% ಅಷ್ಟು ಆಸ್ತಿ ಒಂದು ಮೂರೇ ಮೂರು ವರ್ಗದಲ್ಲಿದೆ. ಇನ್ನು 20% ಅಷ್ಟು ಜನಕ್ಕೆ 80% ಆಸ್ತಿ ಇದೆ, 80% ಅಷ್ಟು ಜನಕ್ಕೆ 20% ಆಸ್ತಿ ಇದೆ. ಯಾವ ಕ್ಷೇತ್ರದಲ್ಲೂ ನಾವು ಸಮಾನತೆ ಸಾಧಿಸ್ಲಿಕ್ಕೆ ಆಗ್ತಾ ಇಲ್ಲ, ಆಗಿಲ್ಲ. ಇದಕ್ಕೆ ಬರೀ ಬೆಳಗ್ಗೆ ಎದ್ದು ನಾವು ಇವನ್ನ ಅವನ್ನ ರಾಜಕಾರಣಿಗಳನ್ನ ಬೈಯೋದಲ್ಲ. ಸಂವಿಧಾನದಲ್ಲಿ ಹಕ್ಕುಗಳ ಜೊತೆಗೆ ಕರ್ತವ್ಯಗಳು ಅಂತಲೇ ಒಂದು ಚಾಪ್ಟರ್ ಇದೆ. ನಾನೇನು ಮಾಡ್ಬೋದು ಸಮಾಜಕ್ಕೆ? ನನ್ನಿಂದ ಇಷ್ಟು ವರ್ಷ ಏನೋ ತಪ್ಪಾಗಿದೆಯಲ್ಲ, ನಿಮ್ಮಿಂದ ಏನೋ ತಪ್ಪಾಗಿದೆಯಲ್ಲ, ಏನೋ ಸರಿಪಡಿಸ್ಕೋಬೇಕಲ್ಲ. ಏನಾದರೂ ಮಾಡಿ ನಾವು ಮಣ್ಣಿಗೆ ಹೋಗೋದ್ರೊಳಗೆ ನಮ್ಮ ಪೀಳಿಗೆಗಾದರೂ ಸಮಾಜನ ಸಮಾನತೆನ ಏನಾದರೂ ಒಂದು ಭದ್ರತೆ ಮಾಡೋಗ್ಬೇಕಲ್ಲ.
ಇಂಥ ಉದ್ದೇಶದಿಂದ ನಾನು ಈ ಅಹಿಂದ ಸಮುದಾಯಗಳನ್ನ ಆಯ್ಕೆ ಮಾಡಿಕೊಂಡು ಸಿದ್ದರಾಮಯ್ಯನವ್ರ ಹತ್ರ ಅಥವಾ ಆ ದಿಕ್ಕಿನಲ್ಲಿ ಯಾರ್ಯಾರಿದ್ರು ಅವ್ರ ಹತ್ರ ಎಲ್ಲ ಚರ್ಚೆ ಮಾಡಿ, ನಾನು ಸರ್ವಿಸ್ ಎಂಡಲ್ಲಿದ್ದೀನಿ, ನಾನು ಮೂಮೆಂಟ್ಗೆ ಹೋಗ್ತೀನಿ ಅಂತ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ. ಭಾಳ ಜನ ಸರ್ ನೀವೇನೋ MLA ಮಿನಿಸ್ಟ್ರಿಗೆ ಏನೋ ಟ್ರೈ ಮಾಡ್ತಾ ಇದ್ದೀರಾ ಅಂತ, ಮೇಲೆ ಸ್ಪೀಕರು ಕೆಳಗಡೆ ಸೆಕ್ರೆಟ್ರಿ ನಾನೇ. ನಿಮ್ಮ ಕಾಗೋಡು ತಿಮ್ಮಪ್ಪನವ್ರ ಮೇಲೆ ಸ್ಪೀಕರು ನಾನೇ, ಕೆಳಗಡೆ ಸೆಕ್ರೆಟ್ರಿ ರೇ. ಈ ಕಡೆ ಚೀಫ್ ಮಿನಿಸ್ಟ್ರು, ಈ ಕಡೆ ಅಪೋಸಿಷನ್ ಅವರು. ಈಗ ಅಲ್ಲೇ ಇದ್ದಲ್ಲ ನಾನು, ಇಲ್ಲೇ ಕೂತಿದ್ನಲ್ಲಪ್ಪ, ಇಲ್ಲಿ ಕೂತಿದ್ದಾನೆ ಅಲ್ಲೇ ಕೂತ್ಕೊಳ್ಳಿ ಹೋಗಿ. ಇಂಥ ಯಾವ ಆಸೆಗಳು ಇಲ್ಲ ನನಗೆ. ಮಹಾತ್ಮ ಗಾಂಧೀಜಿಯವ್ರದ್ದು, ಕಾಂಗ್ರೆಸ್ನವ್ರದ್ದು, ನೆಹರುದು, ಇಂದಿರಾ ಗಾಂಧಿದು, ದೇವರಾಜ ಅರಸು ಅವ್ರದ್ದು, ಪ್ರೊಫೆಸರ್ ಕೃಷ್ಣಪ್ಪನವ್ರದ್ದು, ನಿಮ್ಮ ಗೋಪಾಲ್ ಗೌಡ್ರದ್ದು, ಕಾಗೋಡು ತಿಮ್ಮಪ್ಪನವ್ರದ್ದು, ಇವೆಲ್ಲ ಆದರ್ಶಗಳು, ಅವರ ಶ್ರಮಗಳು, ತ್ಯಾಗ, ಬಲಿದಾನಗಳು, ಇವು ನನ್ನನ್ನು ತುಂಬ ಇನ್ಸ್ಪೈರ್ ಮಾಡಿದೆ. ನಾನು ಅವ್ರಿಗೆ ಮೋಸ ಮಾಡಬಾರ್ದು, ಸಾಯೋದ್ರೊಳಗೆ ಏನಾದರೂ ಮಾಡಲೇಬೇಕು, ಈ ಸಮುದಾಯಕ್ಕೆ ಏನಾದರೂ ಮಾಡಿ ಜಾಗೃತಿಗೊಳಿಸ್ಬೇಕು, ಎಲ್ಲೆಲ್ಲಿ ಏನೇನು ಸಾಧ್ಯತೆ ಇದೆ ಕೈಯೋ ಕಾಲಾದರೂ ಹಿಡಿದು ಇವ್ರನ್ನೆಲ್ಲ ಸಂಘಟಿಸ್ಬೇಕು. ಈ ಉದ್ದೇಶಕ್ಕೆ ಸ್ನೇಹಿತರೆ ಈ ಸಂಘಟನೆ ನಾನು ಬಂದಿದ್ದೀನಿ, ನಿಮ್ಮನ್ನೆಲ್ಲ ಸೇರಿಸ್ಕೊಂಡು ಕಟ್ತಾ ಇದ್ದೀವಿ. ಇನ್ನು ಹೆಚ್ಚಿನ ವಿವರಗಳು ನಮ್ಮ ಯೋಗೇಶ್ವರಿ ಅವರು ಹೇಳಿದ್ದಾರೆ ಆಗಲೇ. ಇದು ಸಂಘಟನೆ ವಿಚಾರ, ನಿಮ್ಮ ಮಾಹಿತಿಗೆ. ಭಾಳ ಒಳ್ಳೆ ಮಾತು ಹೇಳಿದ್ರಿ. ಏನು ಕೇಳಿದ್ರು ಅವ್ರು ಕಾನೂನು ಕಾನೂನು ಅಂತಾರೆ ಸರ್, ನಮ್ಗೆ ಹಿಂಸೆ ಕೊಡ್ತಾರೆ ಅಂತ. ನೀವು ಭಾಳ ಅದಕ್ಕೆ ಚೆನ್ನಾಗಿ ಹೇಳಿದ್ರಿ. ರೇ, ನಮ್ಮ ಚಳವಳಿ, ನಮ್ಮ ಕೂಗು, ನಮ್ಮ ಹೋರಾಟ, ಇವೇ ದೇಶದ ಕಾನೂನು ರೇ. ಯಾವುದೋ ಶಾಸನಸಭೆನಲ್ಲ, ಇವನು ಯಾವನ ಅದೇ ಅರಣ್ಯ ಅಧಿಕಾರಿನೇ ಇವನು ಯಾವನು ಹೇಳ್ತಾವನಲ್ಲ, ಇದಲ್ಲ. ಇದು ಪ್ರಜಾಪ್ರಭುತ್ವ, ಇದು ಪ್ರಜೆಗಳಿಗೋಸ್ಕರ ಇರೋಂಥ ದೇಶ. ನಮ್ಮ ಕೂಗು, ನಮ್ಮ ನೋವು, ನಮ್ಮ ಹೋರಾಟ ಏನಿದೆ ಅದೇ ಕಾನೂನು. ಇದು ಅವ್ರದ್ದು ತಾತ್ಪರ್ಯ. ಅಲ್ಲ, ನಾನು ಹೃದಯದಿಂದ ಹೇಳ್ತೀನಿ, ಇಲ್ಲಿ ಯಾರು ಏನೇ ಮಾತಾಡಿದ್ರು ತಾಳ್ಮೆಯಿಂದ ಕೂತ್ಕೊಂಡು ಕೇಳಿದ್ದೀನಿ. ಭಾಳಷ್ಟು ನಿಮ್ಮನ್ನೆಲ್ಲ ನಾನು ಅರ್ಥೈಸ್ಕೊಳ್ತೀನಿ. ನೀವು ಕೂಡ ಅಷ್ಟೇ ಈ ಸಮಾಜ ಕಟ್ಟೋದ್ರ ಬಗ್ಗೆ ಸ್ವಲ್ಪ ಪ್ರಿಪೇರ್ ಆಗಿ. ನೀವು ನಂಬಲ್ಲ, ಇವತ್ತಿನ ಸಭೆ ಬಹುತೇಕ ಅರಣ್ಯ ಭೂಮಿಗಳದೆ, ಭೂಮಿ ಹಕ್ಕು ಹೋರಾಟಗಳದೆ, ಇಂಥ ವಿಚಾರಗಳೇ ಇರೋದು. ನೀವು ನಂಬಲ್ಲ, ಇಷ್ಟು ಡಾಟಾಗಳನ್ನ ಸ್ವಲ್ಪ ಕೊಟ್ಟಂಥವ್ರು, ಚರ್ಚೆ ಮಾಡಿದಂಥವ್ರು ನಮ್ಮ ಶ್ರೀನಿವಾಸ್ ಅವರು ಮತ್ತು ನಮ್ಮ ಧರ್ಮರಾಜ್ ಅವರು. ಅವರು ಶ್ರೀನಿವಾಸು ತುಂಬ ಶಾಸನಸಭೆಯಲ್ಲಿ ಇರಬೇಕಾಗಿತ್ತು. The best politician ಆಗೋಕ್ಕೂ ನಾಲೆಡ್ಜ್ ಇರೋ ಅಂಥವ್ರು, ಆಮೇಲೆ ಪ್ರಾಮಾಣಿಕ ಇರೋ ಅಂಥ ವ್ಯಕ್ತಿ. ನಾನು ಆ ಕಾರಣಕ್ಕೆ ಅವರ ಅಲ್ಲಿಬ್ಬರಲ್ಲಿರೋ ಸ್ವಲ್ಪ ಕಮಿಟ್ಮೆಂಟ್ನ ನಾನು ರಿಸೀವ್ ಮಾಡಿ ಇವತ್ತು ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನ ನಾನು ಅಧ್ಯಯನ ಮಾಡಿ ಹೇಳಿದ್ದೆಲ್ಲ ವಿಚಾರಗಳನ್ನ ಈಗ ನಮ್ಮ ಸಮಸ್ಯೆಗಳೇನಿದೆ, ಒಂದು ಶರಾವತಿ ಸಂತ್ರಸ್ತರುಗಳದು, ಆಮೇಲೆ ಅರಣ್ಯ ಭೂಮಿ ಒತ್ತುವರಿದಾರಗಳದು, ಆಮೇಲೆ ಸರ್ಕಾರನೇ ಭಾಳಷ್ಟು ಫಾರೆಸ್ಟ್ ಏರಿಯಾ ಅಂತ ಡಿಕ್ಲೇರ್ ಮಾಡಿದೆಯಲ್ಲ, ಡಿ ಫಾರೆಸ್ಟ್ ಅಂತ ಹೇಳಿ ಕೆಲವೊಂದು ಕಡೆ ಮಾಡಿದೆ, ಕೆಲವೊಂದು ಕಡೆ ಡೀಮ್ಡ್ ಫಾರೆಸ್ಟ್ ಅಂತ ಮಾಡಿದೆ, ರಿಸರ್ವ್ ಫಾರೆಸ್ಟ್ ಅಂತ ಮಾಡಿದೆ, ಈ ಥರ ಎಲ್ಲ ಮಾಡಿದೆ. ಕಾರಣಗಳೆಲ್ಲ ನಾವು ನೀವು ನಂಬಲ್ಲ, ತಿಳ್ಕೊಬೇಕು ಮಾತ್ರ, ಅಕಾಡೆಮಿಕ್ಕಾಗ ತಿಳ್ಕೊಳ್ಳಿ. ನಮ್ಮ ಧರ್ಮರಾಜ್ ಹೇಳ್ತಾ ಇದ್ರು, ಸರ್ 33% ಕಾಡೈತೆ, ಕಾಡೇ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡಿ ಮಾಡಿ ನಮ್ಮವೆಲ್ಲ ಅಪ್ಲಿಕೇಶನ್ ವಜಾ ಮಾಡಿಸ್ತಾರೆ ಸರ್, ನಮಗೆ ಎಲ್ಲ ಅಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗ್ತಾ ಇದ್ದಾವೆ ಸರ್ ಅಂತ. ರಾಷ್ಟ್ರೀಯ ಅರಣ್ಯ ನೀತಿ ಅಂತ ಒಂದಿದೆ, ರಾಷ್ಟ್ರೀಯ ಅರಣ್ಯ ನೀತಿ ಅಂತ 33% ಅರಣ್ಯ ಇರಬೇಕು ಅಂತ ಅಲ್ಲ ಅದು. ಅಷ್ಟು ಪುಸ್ತಕ ಓದಿ ನಾನು. ರಾಷ್ಟ್ರೀಯ ಅರಣ್ಯ ನೀತಿ ನೀವು ಒಂಚೂರು ತಿಳ್ಕೊಳ್ಳಿ. ರಾಷ್ಟ್ರೀಯ ಅರಣ್ಯ ನೀತಿ ಅಂತ ನಾನು ಪುಸ್ತಕ ಓದಿದ್ದೀನಿ. ಅದ್ರಲ್ಲಿ ಅರಣ್ಯ ಇರಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲ ಅದು. ಹಸಿರು ಇರಬೇಕು, 33% ಆದ್ರೂ ಹಸಿರು ಇರಬೇಕು ಈ ಭೂಮಿ ಮೇಲೆ ಅನ್ನೋದು ಅದ್ರ ತಾತ್ಪರ್ಯ. ಇದನ್ನು ಕೋರ್ಟ್ಗೆ ಹೇಳೋರಿಲ್ಲ, ನ್ಯಾಯಾಧೀಶರಿಗೆ ಹೇಳೋರಿಲ್ಲ. ನ್ಯಾಯಾಧೀಶರ ದುರಂತಕ್ಕೆ ಎಲ್ಲ 3%ನವರೇ ಜಾಸ್ತಿ. ಅವರು ಯಾರೂ ಭೂಮಿ ಉಳ್ದಾರಲ್ಲ, ನೊಗ ಹಿಡ್ದಾರಲ್ಲ, ಉಳುಮೆ ಮಾಡ್ದಾರಲ್ಲ.
ಅವ್ರಿಗೇನು ಗೊತ್ತೇ ಇಲ್ಲ ಭೂಮಿ.
ಅವ್ರು ಬರೀ ಇಂಟರ್ಪ್ರಿಟೇಷನಲ್ಲಿ ಈ ಜಡ್ಜ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಈ ನಮ್ಮ ಎಲ್ಲ ದುಃಖಗಳಿಗೆ ಅವರು ಕಾರಣಕರ್ತರಾಗಿದ್ದಾರೆ. ಈ ದೇಶದ ಸಂವಿಧಾನದ ಆಶಯಗಳಾಗಲಿ, ಒಂದು ಯಾವುದೇ ನೀತಿಗಳದ್ದು ತಾತ್ಪರ್ಯ ಆಗಲಿ, ಇದನ್ನು ಅರ್ಥೈಸ್ಕೊಳ್ತಾ ಇಲ್ಲ. ಇದನ್ನು ಇಂಟರ್ಪ್ರಿಟೇಷನ್ ಮೂಲಕ ಇವತ್ತು ನಮಗೆ ಸ್ವಲ್ಪ ಡ್ಯಾಮೇಜ್ಗಳಾಗಿದೆ. ಪ್ರತಿ ಶರಾವತಿಯಿಂದ ಹಿಡಿದು ಕೊನೆಯ ಏನೇನು ಸಮಸ್ಯೆಗಳಿದ್ದಾವೆ ನಮ್ಮದು ಶಿವಮೊಗ್ಗ ಜಿಲ್ಲೆಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಕೊಡಗು ಜಿಲ್ಲೆಯಲ್ಲಿ ಏನೇನು ಭೂಮಿ ಸಮಸ್ಯೆಗಳಿದ್ದಾವೆ ನೀವು ನಂಬಲ್ಲ. ನೀವು ಮಾತ್ರ ಎಲ್ಲ ಚರ್ಚೆ ಮಾಡಿ, ಇವರಿಬ್ಬರ ಹತ್ರ ಚರ್ಚೆ ಮಾಡಿ, ಭಾಳಷ್ಟು ಜನದ ಹತ್ರ ಡಾಟಾ ತಗೊಂಡು ನಾನು ಕೂಡ ಕಾನೂನುಗಳು ಏನು ಫಾರೆಸ್ಟ್ ಆಕ್ಟ್ ಇದೆ ಮತ್ತು ಅರಣ್ಯ ಸಂರಕ್ಷಣಾ ಕಾಯ್ದೆ ಇವೆಲ್ಲ ಓದಿ, ಆಮೇಲೆ ಸರ್ಕಾರಿ ಅಧಿಕಾರಿಗಳ ಹತ್ರ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳ ಹತ್ರ, ಸೀನಿಯರ್ IASನವ್ರ ಹತ್ರ ಇವತ್ತು ನಿಮಗೆ ಸಮಸ್ಯೆಗಳು ಇರೋ ಪ್ರೆಸೆಂಟ್ ಸ್ಥಿತಿ, ಆಗಬೇಕಾದ ಅಂತಿಮ ಕೆಲಸಗಳೇನು, ಇಷ್ಟನ್ನು ನಾನು ಆ ನೋಟ್ಸಲ್ಲಿ ಬರ್ದೀನಿ. ಅದನ್ನೇ ಈ ಸಭೆ ನಿರ್ಣಯಗಳು ಅಂತೇಳಿ ಮಂಡನೆ ಮಾಡಿದ್ವಿ. ಅದ್ರ ಮೇಲೆ ಚರ್ಚೆ ಮಾಡಲಿ ನೀವು ಅಂತ. ನಿಜಕ್ಕೂ ನೀವು ಅದನ್ನು ಯಾವ ಸಾಧ್ಯವಾದರೂ ಓದಿ. ನಿಮ್ಮ ಹತ್ರ ಯಾರ ಹತ್ರ ಕಾಪಿ ಇಲ್ಲ, ನಮ್ಮ ನಮ್ಮ ಸ್ನೇಹಿತರುಗಳ ಹತ್ರ ಕಲೆಕ್ಟ್ ಮಾಡ್ಕೊಳ್ಳಿ ದಯಮಾಡಿ. ಅದು ತುಂಬ ಕಾನೂನಾತ್ಮಕವಾಗಿ ಮತ್ತು ಅಂತಿಮ ಪರಿಹಾರನ ಕೂಡ ಅದ್ರೊಳಗೆ ನಮೂದು ಮಾಡಿ ಬಂದು ಬರ್ತಿದ್ದೀವಿ. ಯಾರು ನಗೆಪಾಟ್ಲು ಗಿಡ ಆಗ್ಬೇಡಿ. ತುಂಬ ಸೀನಿಯರ್ IAS ಸರ್ಕಾರದಲ್ಲಿ ಏನು ಕೊಡೋ ರಿಪ್ಲೈ ಇದೆಯಲ್ಲ ಅದೆಲ್ಲ ಇದಾವೆ ಅದರೊಳಗೆ. ಆಮೇಲೆ ಏನು ನಿಮ್ಮ ಹತ್ರ ಮಾಹಿತಿಗಳಿದಾವಲ್ಲ, ಈಗ ಅವ್ನು ಹಿಂಗಂತ ನಂಗಂತ ನಾವೆಲ್ಲ ದಯಮಾಡಿ ಈ ರಿಪ್ಲೈ ಓದ್ಬಿಟ್ರೆ ಗೊತ್ತಾಗ್ತದೆ. ಈಗ ಶರಾವತಿ 18,000 19,000 ಚಿಲ್ಲರೆ ಲ್ಯಾಂಡನ್ನು ಅವರು ಸ್ವಲ್ಪ ತೊಂದರೆ ಮಾಡಿದ್ದಾರೆ, ಫಾರೆಸ್ಟ್ ಲ್ಯಾಂಡನ್ನು. ಅದ್ರದ್ದೇನು ಅನ್ನೋದು ಕೂಡ ಬರ್ದಿದ್ದೀನಿ. ಅದು ಈಗ DC ಲೆವೆಲಲ್ಲಿ ಪೆಂಡಿಂಗ್ ಇದೆ. ಅವ್ರು ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅದನ್ನೆಲ್ಲ ನಾವು ಕೇಳಬೇಕಾಗ್ತದೆ. ಇಂಥವರೆಗೂ ನಾನು ಐಡೆಂಟಿಫೈ ಮಾಡಿದ್ದೀನಿ. ನಾನು ಸುಮ್ಮನೆ ಭಾಷಣ ಮಾಡಿಲ್ಲ ಅಥವಾ ಸುಮ್ಮನೆ ಹೋರಾಟ ಮಾಡೋಕ್ಕೂ ಇಷ್ಟ ಇಲ್ಲ. ಏನೇ ಸಮಸ್ಯೆ ಇದ್ರೂ ಡೀಪಾಗಿ ಹೋಗ್ತೀನಿ, ಚರ್ಚೆ ಮಾಡ್ತೀನಿ, ಸಂಬಂಧಪಟ್ಟವ್ರು ಇರೋ ಹತ್ರ ವಿನಯದಿಂದ ಮಾಹಿತಿ ತೊಗೊಳ್ತೀನಿ. ಬೇಕಾದ್ರೆ ನಿಮ್ಮ ಹತ್ರ ನೀವು ಯಾವುದೇ ಸಬ್ಜೆಕ್ಟ್ ಹೇಳಿ ಇವತ್ತಿನ ವಿಚಾರದಲ್ಲಿ ನನ್ನ ಹತ್ರ ಡಾಟಾ ಇದೆ, ಅಧಿಕೃತವಾದ ಡಾಟಾ. ಸರ್ಕಾರದಲ್ಲಿ ಏನು ಸ್ಥಿತಿಗತಿಗಳಿದ್ದಾವೆ ಈ ವಿಚಾರದಲ್ಲಿ ಅನ್ನೋ ಡಾಟಾ ನನ್ನ ಹತ್ರ ಇದೆ, ಅಧಿಕೃತವಾದ ದಾಖಲೆ ಇರಲಿ. ಇಷ್ಟು ನಿಮಗೆ ನಿರ್ಣಯಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಆ ಎಲ್ಲ ನಿರ್ಣಯದಲ್ಲಿ ನಮ್ಮ ಸಂಘಟನೆ ಏನು ಮಾಡಬೇಕು ಅನ್ನೋದು ಈ ಸಭೆ ತೀರ್ಮಾನ ಅನ್ನೋದು ಕೂಡ ಮಾಡಿದ್ದೆ. ಆದರೆ ತಾಂತ್ರಿಕ ಕಾರಣಕ್ಕೆ ಇವತ್ತು ಖಾಲಿ ಚೇರ್ ಆಗಿದ್ದಾವೆ. ಆದರೆ ಈ ಖಾಲಿ ಚೇರ್ಗೆ ಅದಕ್ಕೆ ನಾನು ಆ ನಿರ್ಣಯಗಳಿಗೆ ಏನು ಬೆಳಗ್ಗೆ ಮಂಡನೆ ಮಾಡಿದ್ವಿ, ಬೆಳಗ್ಗೆ ಮಂಡನೆ ಮಾಡಿದಂಥ ನಿರ್ಣಯಗಳಿಗೆ ನಿಮ್ಮೆಲ್ಲರ ಬೆಂಬಲವನ್ನು ನಾನು ಈ ಟೈಮ್ನಲ್ಲಿ ಕೋರ್ತಾ ಇದ್ದೀನಿ. ಓಕೆ, ನೀವೆಲ್ಲರೂ ಚಪ್ಪಾಳೆ ನೀಡೋದ್ರ ಮೂಲಕ ಅದಕ್ಕೆ ಬೆಂಬಲ ಕೊಟ್ಟಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಈ ಸಭೆ ನಮ್ಮ ನಿರ್ಣಯಗಳಿಗೆ ಬೆಂಬಲ ಕೊಟ್ಟಿದೆ ಅಂತೇಳಿ ಪರಿಭಾವಿಸ್ತೀನಿ. ಮುಂದೆ ಇದೇ ನಮೂನೆಯಲ್ಲಿ ಇವತ್ತೇನು ಶಿವಮೊಗ್ಗದಲ್ಲಿ ಮಾಡಿದ್ವಿ, ಇದನ್ನು ನಮ್ಮ ಕಲ್ಲಪ್ಪ ಮತ್ತು ಶ್ರೀನಿವಾಸ್ ಅವರೆಲ್ಲ ಇನ್ನಷ್ಟು ತಾಲೂಕು ತಾಲೂಕು ಲೆವೆಲಲ್ಲಿ ಇದನ್ನು ಅವೇರ್ನೆಸ್ ತರ್ತಾರೆ, ಜಾಗೃತಿ ಕ್ರಿಯೇಟ್ ಮಾಡ್ತಾರೆ ಇದೇ ವಿಚಾರಗಳಿಗೆ. ಅವ್ರಿಗೆಲ್ಲ ನೋಟ್ಸ್ಗಳು ಅವ್ರ ಹತ್ರನೂ ಇದ್ದಾವೆ, ಅವ್ರಿಗೆ ಇನ್ನರ್ ನಾಲೆಡ್ಜ್ ಕೂಡ ಇದೆ. ಈ ಶಿವಮೊಗ್ಗ ಜಿಲ್ಲೆ ತಾಲೂಕು ತಾಲೂಕು ಲೆವೆಲಲ್ಲಿ ಜಾಗೃತಿ ಕ್ರಿಯೇಟ್ ಮಾಡ್ತೀವಿ. ಇದೊಂದು. ಮುಂದುವರೆದು ಪಕ್ಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೇ ಥರ ಸಭೆ ಮಾಡ್ತೀವಿ. ಶಾರ್ಟ್ಲಿ ಸಿರ್ಸಿನಲ್ಲಿ ಮಾಡೋ ಸಾಧ್ಯತೆ ಇದೆ. ಈಗ ಬಂದಿದ್ದಾರೆ ನಮ್ಮ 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 ಸಂಘಟನೆ ವತಿಯಿಂದ ಉತ್ತರ ಕನ್ನಡ ಜಿಲ್ಲೆಗೆ ಅವರೇ ಮುಖ್ಯಸ್ಥರು. ನಮ್ಮ ಮೇನ್ ಸಂಘಟನೆಯಲ್ಲಿ ಇದ್ದಾರೆ ಅವರು, ಮುಖ್ಯ ಸಂಚಾಲಕರು ಅಂತ. ಇವರು ಕೈಗಾದಲ್ಲಿದ್ದರು, ಕೈಗಾದಲ್ಲಿ ಅಧಿಕಾರಿಯಾಗಿದ್ದರು. ಅವರು ನಮ್ಮ ಸಂಘಟನೆಯಲ್ಲಿದ್ದಾರೆ. ಹೈಲಿ ನಾಲೆಜಬಲ್ ಪರ್ಸನ್ನು, ಮಿತಭಾಷಿ, ಆಮೇಲೆ ತುಂಬ ಸಂಭಾವಿತ. ಆ ಉತ್ತರ ಕನ್ನಡ ಜಿಲ್ಲೆ ಜವಾಬ್ದಾರಿ ಅವ್ರಿಗೆ ಕೊಟ್ಟಿದ್ದೀವಿ. ಅಲ್ಲಿ ಸಂಘಟನೆ ಕೂಡ ಕಟ್ತಾ ಇದ್ದಾರೆ. ಜೊತೆಗೆ ಈ ಸಬ್ಜೆಕ್ಟ್ನ ಅವರು ತಗೊಂಡಿದ್ದಾರೆ. ಇದೇ ಸಬ್ಜೆಕ್ಟ್ನ ನಾವು ಅಲ್ಲಿ ತಗೊಂಡು ಹೋಗ್ತೀವಿ. ಅದೇ ರೀತಿ ಚಿಕ್ಕಮಗಳೂರು ಮತ್ತು ಕೊಡಗು ಕೂಡ ಒಂದೊಂದು ಸಭೆ ಮಾಡ್ತೀವಿ ಇದೇ ರೀತಿ. ಇದೆಲ್ಲ ಆದ ನಂತರ ಶ್ರೀನಿವಾಸ್ ಅವರೇ, ಈ ಥರ ಜಾಗೃತಿ ಸಭೆಗಳಾದ ನಂತರ, ಪೂರ್ವಭಾವಿ ಸಭೆಗಳಾದ ನಂತರ ಕಾಗೋಡು ತಿಮ್ಮಪ್ಪನವ್ರನ್ನ ಮತ್ತು ಮಧು ಬಂಗಾರಪ್ಪ ಅವ್ರನ್ನ ವಿಶ್ವಾಸ ತಗೊಂಡು, ಇಲ್ಲಿರೋ MPಗಳನ್ನ, ಪಕ್ಕ ಪಕ್ಕ ಜಿಲ್ಲೆಯಲ್ಲಿರೋ MPಗಳನ್ನ, MLAಗಳನ್ನ ವಿಶ್ವಾಸ ತಗೊಂಡು, ಅವ್ರಿಗೂ ಕೂಡ ಈ ವಿಚಾರಗಳು ತುಂಬಿ ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ಶಿವಮೊಗ್ಗ ನಗರದಲ್ಲಿ ಒಂದು ಇದೇ ಸಂತ್ರಸ್ತರದ್ದು ಸಮಾವೇಶ ಮಾಡಬೇಕು ಅಂತ ಇದ್ದೀವಿ. ಆ ಸಭೆಗೆ, ಸಂತ್ರಸ್ತರ ಸಭೆಗೆ ಮುಖ್ಯಮಂತ್ರಿಗಳನ್ನ, ರೆವಿನ್ಯೂ ಮಿನಿಸ್ಟರ್ನ, ಮತ್ತು ಫಾರೆಸ್ಟ್ ಮಿನಿಸ್ಟರ್ನ, ಲಾ ಮಿನಿಸ್ಟರ್ನ ಇವ್ರನ್ನೆಲ್ಲ ಇನ್ವೈಟ್ ಮಾಡಬೇಕು ಅಂತ ಇದ್ದೀವಿ ಆ ಸಭೆಗೆ. ಆ ಸಭೆಯಲ್ಲಿ ನಮ್ಮ ಕಾಗೋಡು ತಿಮ್ಮಪ್ಪನವರಿಂದನೇ ಪ್ರತಿ ಕಂಟೆಂಟ್ಸ್ ವೈಸ್ ಮನವಿಗಳು ಸಬ್ಮಿಟ್ ಮಾಡಬೇಕು ಅಂತ ಇದ್ದೀವಿ ಅಧಿಕೃತವಾಗಿ. ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದೆ ಏನು ಪೂಜೆ ಮಾಡಬೇಕು ಮಾಡೋಣ ಅಂತ. ಕರೆಕ್ಟಾಗಿ ನಾವು ಏನೇನು ಐಡೆಂಟಿಫೈ ಮಾಡಿ ಈ ಏನು ಸಮಸ್ಯೆ ಇದೆ, ಯಾಕೆ ಸಮಸ್ಯೆ ಆಗಿದೆ, ಇದು ಹೆಂಗೆ ಬಗೆಹರಿಬೇಕು, ಯಾವ ಕಾನೂನು ಚೌಕಟ್ಟಲ್ಲಿ ಬಗೆಹರಿಬೇಕು, ಇದಕ್ಕೇನು ಕೋರ್ಟು ಕಚೇರಿದೆಲ್ಲ ಅಡೆತಡೆ ಇದೆ, ಇಷ್ಟನ್ನು ನಾವು ಮನವಿನಲ್ಲಿ ನಮೂದು ಮಾಡ್ತೀವಿ. ಇದು ಒಂದು ಭಾಗ. ಎರಡನೇ ಭಾಗ, ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಕೆಲವೊಂದು ಡ್ಯಾಮೇಜ್ ಮಾಡಿಬಿಟ್ಟಿದ್ದಾರೆ ಈ ಲ್ಯಾಂಡ್ ವಿಚಾರದಲ್ಲಿ. ಅವು ಸರ್ಕಾರನೇ ಅಪೀಲ್ ಹೋಗಿ ಬಗೆಹರಿಸ್ತವೆ ಅಂತ ನಾವು ಕಾಯೋದು ಬೇಡ. ನಾವು ಯಾರ್ಯಾರು ಇವತ್ತು ಅಫೆಕ್ಟೆಡ್ ಪರ್ಸನ್ ಇದ್ದೀವಿ, ಇವತ್ತು ನಾವುಗಳು ಇವತ್ತು ಅಪೀಲ್ ಹೋಗಲೇಬೇಕು. ಹೈಕೋರ್ಟ್ ಆರ್ಡ್ರು ಮತ್ತು ಸುಪ್ರೀಂ ಕೋರ್ಟ್ ಆರ್ಡ್ರುಗಳು ವಿರುದ್ಧವಾಗಿ ಹೋಗಲೇಬೇಕು. ಇಲ್ಲಾಂದ್ರೆ ನಾವು ಯಾವುದೇ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ. ಅವರು ಕೂಡ ಕಂಟೆಂಪ್ಟ್ ಅಪ್ಲಿಕೇಶನ್ ಹಾಕಿದ್ರೆ ಇಲ್ಲಿ ಇವರೆಲ್ಲ ತೊಂದರೆಗೆ ಸಿಕ್ಕಾಕೊಳ್ತಾರೆ. ಈಗ ನೀನೇ ಒಬ್ಬ ಅಧಿಕಾರಿ, ಕಂಟೆಂಪ್ಟ್ ಇದ್ದರೆ ನಿನಗೆ ಜೈಲಿಗೆ ಕಳ್ಸೋಕ್ಕೆ ಅಧಿಕಾರ ಇರ್ತದೆ, ಅದು ಜಾರಿ ಮಾಡಲೇಬೇಕು ಕೋರ್ಟ್ ಆರ್ಡ್ರನ್ನ. ಈ ಥರ ಕೋರ್ಟ್ ಆರ್ಡರ್ಗಳೆಲ್ಲ ಇದ್ದಾವೆ. ಅಂಥ ವಿಚಾರದಲ್ಲಿ ಕೂಡ ನಮ್ಮ ಸಂಘಟನೆ ವತಿಯಿಂದ ಅಥವಾ ಆ ರೈತರ ವತಿಯಿಂದ ಕೋರ್ಟ್ಗೆ ಹೋಗುವಂಥ ವಿಚಾರಗಳಿದ್ದಾವೆ ಮುಂದಕ್ಕೆ. ಇದಿಷ್ಟು ನಾನೊಬ್ಬ ಈ ಸಂಘಟನೆ ಮುಖ್ಯಸ್ಥನಾಗಿ ನಿಮ್ಮ ಗಮನಕ್ಕೆ ತರೋಂಥದ್ದು.